Hi friends, welcome to my channel Ninna Guri.
ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೆಸರಿನ ಮೊದಲ ಅಕ್ಷರವು ಸಾಕಷ್ಟು ಮಹತ್ವಪೂರ್ಣದಾಗಿದೆ ಮತ್ತು ಈ ಅಕ್ಷರವು ನಿಮ್ಮ ರಾಶಿಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗೆ ಹೆಸರಿನ ಮೊದಲ ಅಕ್ಷರದಿಂದ ವ್ಯಕ್ತಿಯ ಗುಣ, ಸ್ವಭಾವ ಮತ್ತು ವ್ಯಕ್ತಿತ್ವದ ಬಗ್ಗೆ ಅನೇಕ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಆದ್ದರಿಂದ ಈ ಸಂಚಿಕೆಯ ಮೂಲಕ ಯಾವ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಯಶಸ್ಸು, ಐಶ್ವರ್ಯ ಮತ್ತು ಅದೃಷ್ಟವನ್ನು ಪಡೆಯುತ್ತಾರೆ ಎಂಬ ಸವಿಸ್ತಾರ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ. ಭಾರತೀಯ ಜ್ಯೋತಿಷ್ಯ ಶಾಸ್ತ್ರವು ಸಾವಿರಾರು ವರ್ಷಗಳಿಂದ ಮಾನವನ ಜೀವನದ ಹಾದಿಯನ್ನು ತಿಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಕೇವಲ ವ್ಯಕ್ತಿಯ ಕೈರೇಖೆ, ರಾಶಿ, ನಕ್ಷತ್ರ, ಜನ್ಮ ಸಮಯವಷ್ಟೇ ಅಲ್ಲದೆ ಹೆಸರಿನ ಮೊದಲ ಅಕ್ಷರವು ವ್ಯಕ್ತಿಯ ಭವಿಷ್ಯದ ದಿಕ್ಕನ್ನು ನಿರ್ಧರಿಸುತ್ತದೆ ಎನ್ನುವ ನಂಬಿಕೆ ಪುರಾತನ ಕಾಲದಿಂದಲೇ ಇದೆ. ನಮ್ಮ ಭಾರತದಲ್ಲಿ ಶಿಶುವಿಗೆ ಹೆಸರು ಇಡುವ ಪದ್ಧತಿಯನ್ನು ಜ್ಯೋತಿಷ್ಯದಲ್ಲಿನ ರಾಶಿ, ನಕ್ಷತ್ರ ಹಾಗೂ ಪಿತೃಗಳ ಕೃಪೆಯನ್ನು ಆಧಾರವಾಗಿಸಿಕೊಂಡೇ ಮಾಡಲಾಗುತ್ತಿತ್ತು. ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರವು ಅವರ ಜೀವನದ ಗುಣ, ಸ್ವಭಾವ, ಅದೃಷ್ಟ, ಹಣಕಾಸು, ಸಂಬಂಧಗಳು ಮತ್ತು ಆತ್ಮವಿಶ್ವಾಸದ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಜ್ಯೋತಿಷ್ಯವು ಹೇಳುತ್ತದೆ. ಕೆಲವು ಅಕ್ಷರಗಳಿಂದ ಪ್ರಾರಂಭವಾಗುವ ಹೆಸರಿನವರಿಗೆ ವಿಶೇಷವಾಗಿ ಶ್ರೀಮಂತಿಕೆ ಮತ್ತು ಅದೃಷ್ಟ ಸದಾ ಬೆಂಬಲ ನೀಡುತ್ತದೆ. ಅವುಗಳಲ್ಲಿ ಪ್ರಮುಖವಾದವು ಎ, ಆರ್, ಎಸ್ ಮತ್ತು ವಿ ಅಕ್ಷರಗಳು. ಈ ಸಂಚಿಕೆಯಲ್ಲಿ ಈ ನಾಲ್ಕು ಅಕ್ಷರಗಳಿಂದ ಪ್ರಾರಂಭವಾಗುವ ಹೆಸರಿನವರ ವ್ಯಕ್ತಿತ್ವ, ಗುಣಲಕ್ಷಣ, ಅದೃಷ್ಟ, ಹಣಕಾಸು ಸ್ಥಿತಿ, ಪ್ರೀತಿ, ವೈವಾಹಿಕ ಜೀವನ, ವೃತ್ತಿ, ಆರೋಗ್ಯ ಹಾಗೂ ಆಧ್ಯಾತ್ಮಿಕ ಪ್ರಗತಿಯನ್ನು ಸಂಪೂರ್ಣವಾಗಿ ಈ ಸಂಚಿಕೆಯಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಮೊದಲನೆಯದಾಗಿ ಎ ಅಕ್ಷರದಲ್ಲಿ ಹೆಸರು ಶುರುವಾಗುವ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಎ ಅಕ್ಷರವು ಜೀವನದಲ್ಲಿ ಆರಂಭ ಮತ್ತು ಆಶೀರ್ವಾದ ಎಂಬ ಎರಡು ಶಕ್ತಿಶಾಲಿ ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವವರು ಸಹಜವಾಗಿಯೇ ಹೊಸತನದತ್ತ ಆಕರ್ಷಿತರಾಗಿರುತ್ತಾರೆ. ಜೀವನದಲ್ಲಿ ಹೊಸ ವಿಚಾರಗಳನ್ನು ಕಲಿಯಲು, ಅನುಭವಿಸಲು ಮತ್ತು ಪ್ರಯತ್ನಿಸಲು ಇವರು ಸದಾ ತುದಿಗಾಲಿನಲ್ಲಿ ನಿಂತಿರುತ್ತಾರೆ. ಇವರು ಗುರಿನಿಷ್ಠರು. ಶ್ರಮವನ್ನು ಜೀವನದ ಮೂಲ ಮೌಲ್ಯವೆಂದು ಪರಿಗಣಿಸಿ ತಮ್ಮ ಪರಿಶ್ರಮದಿಂದಲೇ ಉನ್ನತ ಹಾದಿಗಳನ್ನು ಏರುತ್ತಾರೆ. ಎ ಅಕ್ಷರದವರು ಯಾವ ಕೆಲಸ ಮಾಡಿದರೂ ಮೊದಲಿಗರಾಗಬೇಕೆಂಬ ಮನೋಭಾವವನ್ನು ಹೊಂದಿರುತ್ತಾರೆ. ಇವರ ಜೀವನದಲ್ಲಿ ಶ್ರೀಮಂತಿಕೆಯ ಕೊರತೆ ಕಾಣಿಸುವುದಿಲ್ಲ, ಏಕೆಂದರೆ ಇವರ ಮೇಲೆ ಲಕ್ಷ್ಮೀ ದೇವಿಯ ಅನುಗ್ರಹ ವಿಶೇಷವಾಗಿರುತ್ತದೆ.
ಇವರಿಗೆ ಹಣ ತಡವಾಗಿ ಬರುವುದುಂಟು, ಆದರೆ ಬಂದು ಹೋದ ನಂತರ ಅದು ದೀರ್ಘಕಾಲ ಉಳಿಯುತ್ತದೆ. ಕೃಷಿ, ವ್ಯಾಪಾರ, ಆಸ್ತಿ ಮತ್ತು ಹೂಡಿಕೆಯಲ್ಲಿ ಇವರಿಗೆ ಸದಾ ಯಶಸ್ಸು ಹರಿದು ಬರುತ್ತದೆ. ಕೆಲವೊಮ್ಮೆ ಅಪೇಕ್ಷೆ ಇಲ್ಲದ ಸ್ಥಳಗಳಿಂದಲೂ ಹಣ ಮತ್ತು ಅವಕಾಶಗಳು ಹರಿದು ಬರುತ್ತವೆ. ಇವರು ಸ್ವತಂತ್ರವಾಗಿ ವ್ಯವಹಾರ ಮಾಡಿದರೆ ಹೆಚ್ಚು ಯಶಸ್ಸು ಪಡೆಯುತ್ತಾರೆ. ಸರ್ಕಾರ, ಶಿಕ್ಷಣ, ಆಡಳಿತ, ವೈದ್ಯಕೀಯ, ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅವಕಾಶಗಳನ್ನು ಕಾಣುತ್ತಾರೆ. ಪ್ರೀತಿಯಲ್ಲಿ ಇವರು ನಿಷ್ಠಾವಂತರಾಗಿದ್ದು ತಮ್ಮ ಸಂಗಾತಿಗೆ ಸಂಪೂರ್ಣ ಸಮರ್ಪಣೆಯಾಗಿ ಬದುಕುತ್ತಾರೆ. ವೈವಾಹಿಕ ಜೀವನದಲ್ಲಿ ಸಾಮಾನ್ಯವಾಗಿ ಸಮಾಧಾನ ಹೆಚ್ಚಿರುತ್ತದೆ. ಕುಟುಂಬದಲ್ಲಿ ಇವರನ್ನು ಅದೃಷ್ಟದ ಮಗಳು ಅಥವಾ ಅದೃಷ್ಟದ ಮಗ ಎಂದು ಪರಿಗಣಿಸಲಾಗುತ್ತದೆ. ಒಟ್ಟಿನಲ್ಲಿ ಎ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವವರು ಜೀವನದಲ್ಲಿ ಸಂಪತ್ತು, ಪ್ರೀತಿ ಮತ್ತು ಯಶಸ್ಸುಗಳನ್ನು ಆಕರ್ಷಿಸುವ ಗುಣ ಹೆಚ್ಚಿರುತ್ತದೆ. ಎರಡನೆಯದಾಗಿ ಆರ್ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಆರ್ ಅಕ್ಷರವು ರತ್ನ, ರಾಜಕೀಯ ಶಕ್ತಿ ಮತ್ತು ಶ್ರೇಷ್ಠ ವ್ಯಕ್ತಿತ್ವದ ಸಂಕೇತವಾಗಿದೆ. ಈ ಅಕ್ಷರದಿಂದ ಹೆಸರು ಆರಂಭವಾಗುವವರು ಹಾಸ್ಯದ ಮೂಲಕ ಸಂತೋಷ ಹಂಚುವವರು, ಬಲಿಷ್ಠ ಮನಸ್ಸಿನವರು ಮತ್ತು ಪರೋಪಕಾರಿಗಳು. ಇವರಲ್ಲಿ ಸಹಜ ನಾಯಕತ್ವದ ಗುಣ ಇರುವುದರಿಂದ ಜನರು ಇವರತ್ತ ಆಕರ್ಷಿತರಾಗುತ್ತಾರೆ. ಕಠಿಣ ಸಮಯದಲ್ಲೂ ಇವರು ತಮ್ಮ ಧೈರ್ಯದಿಂದ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಬಲ್ಲರು. ಅವರು ತಮ್ಮ ಸ್ವಭಾವದಿಂದ ಬಹಳ ಸಂತೋಷವನ್ನು ಹೊಂದಿರುವವರಾಗಿರುತ್ತಾರೆ ಮತ್ತು ಮೋಜು ಮಸ್ತಿಯನ್ನು ಮಾಡುವ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಆರ್ ಅಕ್ಷರದವರು ಬಾಲ್ಯದಿಂದಲೇ ಅದೃಷ್ಟಶಾಲಿಗಳು. ಇವರಿಗೆ ಬಾಲ್ಯದಲ್ಲಿಯೇ ಎಲ್ಲರ ಪ್ರೀತಿ ದೊರೆಯುತ್ತದೆ ಮತ್ತು ಅವರು ಎಲ್ಲರ ಮನಸ್ಸಿನಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡೆಯುತ್ತಾರೆ. ಇವರ ಕೈಗೆ ಬಂದ ಹಣವನ್ನು ಜಾಣ್ಮೆಯಿಂದ ಬಳಸುತ್ತಾರೆ. ಆಸ್ತಿ, ಮನೆ, ವಾಹನ, ಆಭರಣಗಳನ್ನು ಬೇಗನೆ ಪಡೆಯುವ ಸಾಮರ್ಥ್ಯ ಇವರಿಗಿದೆ. ಲಾಟರಿ, ಬುದ್ಧಿವಂತಿಕೆಯಿಂದ ಮಾಡಿದ ಹೂಡಿಕೆಗಳು ಹಾಗೂ ವಿದೇಶಿ ವ್ಯವಹಾರಗಳು ಇವರಿಗೆ ಧನಲಾಭ ತರುವ ಸಾಧ್ಯತೆಗಳು ಹೆಚ್ಚು ಇರುತ್ತದೆ. ವೃತ್ತಿಯಲ್ಲಿ ಆರ್ ಅಕ್ಷರದವರು ಕಲಾವಿದರು, ನಾಯಕರು, ಶಿಕ್ಷಕರು, ಕಾನೂನು ಕ್ಷೇತ್ರದವರು, ಆಡಳಿತಾಧಿಕಾರಿಗಳು ಅಥವಾ ರಾಜಕಾರಣಿಗಳಾಗಿ ಹೆಸರು ಮಾಡುತ್ತಾರೆ. ಇವರ ಧೈರ್ಯವು ದೊಡ್ಡ ದೊಡ್ಡ ಅಡೆತಡೆಗಳನ್ನು ಸುಲಭವಾಗಿ ಎದುರಿಸಲು ಶಕ್ತಿ ನೀಡುತ್ತದೆ. ಪ್ರೀತಿಯಲ್ಲಿ ಇವರು ತುಂಬಾ ಭಾವನಾತ್ಮಕರಾಗಿದ್ದು ಸಂಗಾತಿಯನ್ನು ಸಂತೋಷಪಡಿಸಲು ಶ್ರಮಿಸುತ್ತಾರೆ. ಮಕ್ಕಳು ಇವರ ಜೀವನದಲ್ಲಿ ಅದೃಷ್ಟದಂತೆ ಬಂದು ಉತ್ತಮ ಶಿಕ್ಷಣ ಮತ್ತು ಉದ್ಯೋಗ ಪಡೆಯುತ್ತಾರೆ. ಆರ್ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಯು ತಮ್ಮ ಖುಷಿಯ ಬಗ್ಗೆ ಮಾತ್ರವಲ್ಲದೆ ಬೇರೆಯವರ ಸಂತೋಷದ ಬಗ್ಗೆಯೂ ಹೆಚ್ಚಿನ ಗಮನವನ್ನು ನೀಡುತ್ತಾರೆ. ಒಟ್ಟಿನಲ್ಲಿ ಆರ್ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವವರು ಜೀವನದಲ್ಲಿ ಪ್ರೀತಿ, ಸಂಪತ್ತು, ಧೈರ್ಯ ಮತ್ತು ಯಶಸ್ಸಿನ ಪ್ರತೀಕವಾಗಿರುತ್ತಾರೆ. ಮೂರನೆಯದಾಗಿ ಎಸ್ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವವರ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವುದೇ ವ್ಯಕ್ತಿಯ ಹೆಸರು ಎಸ್ ಅಕ್ಷರದಿಂದ ಪ್ರಾರಂಭವಾದರೆ ಆ ವ್ಯಕ್ತಿಯ ಮೇಲೆ ಅದೃಷ್ಟದ ಅನುಗ್ರಹ ಸಾಕಷ್ಟು ಹೆಚ್ಚಾಗಿರುವುದು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ಜನರ ಮೇಲೆ ಕುಬೇರ ದೇವನ ವಿಶೇಷ ಅನುಗ್ರಹವೂ ಇರುವುದು ಮತ್ತು ಇದರಿಂದಾಗಿ ಇವರಿಗೆ ಜೀವನದ ಯಾವುದೇ ಹಂತದಲ್ಲಿ ಧನ ಸಂಪತ್ತಿಗೆ ಸಂಬಂಧಿಸಿದಂತಹ ಯಾವುದೇ ರೀತಿಯ ಸಮಸ್ಯೆ ಎದುರಾಗುವುದಿಲ್ಲ. ಈ ಅಕ್ಷರದಿಂದ ಹೆಸರು ಹೊಂದಿರುವವರು ಯಾವ ಸವಾಲನ್ನು ಕೂಡ ತಾಳ್ಮೆಯಿಂದ ಎದುರಿಸುತ್ತಾರೆ, ಶ್ರಮದೊಂದಿಗೆ ಗುರಿ ಸಾಧಿಸುತ್ತಾರೆ. ಇವರಲ್ಲಿ ಬಲವಾದ ಸಮರ್ಪಣೆ ಇರುತ್ತದೆ. ಅದು ಇವರನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಮುನ್ನಡೆಸುತ್ತದೆ. ಎಸ್ ಅಕ್ಷರದವರು ಸಾಮಾನ್ಯವಾಗಿ ಶಾಂತ ಸ್ವಭಾವದವರಾದರೂ ತಮ್ಮ ಕೆಲಸದ ವಿಷಯದಲ್ಲಿ ತುಂಬಾ ಗಂಭೀರರಾಗಿರುತ್ತಾರೆ. ಇವರ ಶ್ರಮ ಮತ್ತು ಬದ್ಧತೆಯಿಂದ ಜೀವನದಲ್ಲಿ ದೊಡ್ಡ ಸಾಧನೆ ಸಾಧ್ಯವಾಗುತ್ತದೆ. ಎಸ್ ಅಕ್ಷರವು ಶಕ್ತಿ ಮತ್ತು ಸಮೃದ್ಧಿಯ ಪ್ರತೀಕವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಸ್ ಅಕ್ಷರದವರ ಮೇಲೆ ಕುಬೇರ ದೇವನ ಅನುಗ್ರಹ ಇರುತ್ತದೆ. ಇದರಿಂದ ಇವರ ಜೀವನದಲ್ಲಿ ಧನ, ಆಸ್ತಿ, ಆಭರಣ, ಹೂಡಿಕೆ ವಿಷಯಗಳಲ್ಲಿ ಅದೃಷ್ಟ ಸದಾ ಬೆಂಬಲ ನೀಡುತ್ತದೆ. ಐಷಾರಾಮಿ ಜೀವನ ನಡೆಸುವ ಆಸೆ ಇವರಲ್ಲಿ ಸಹಜವಾಗಿಯೇ ಇರುತ್ತದೆ ಮತ್ತು ಒಂದು ಸಲ ಸಂಪತ್ತು ಗಳಿಸಿದರೆ ಅದು ಮುಂದಿನ ಪೀಳಿಗೆಯವರೆಗೂ ಉಳಿಯುತ್ತದೆ. ವೃತ್ತಿಯಲ್ಲಿ ಎಸ್ ಅಕ್ಷರದವರು ಬಿಸಿನೆಸ್, ಫೈನಾನ್ಸ್, ತಂತ್ರಜ್ಞಾನ, ಕಲೆ, ಸಾಹಿತ್ಯ, ಆಧುನಿಕ ವಿಜ್ಞಾನ ಕ್ಷೇತ್ರಗಳಲ್ಲಿ ದೊಡ್ಡ ಸಾಧನೆ ಮಾಡುತ್ತಾರೆ. ಇವರ ಶ್ರಮಕ್ಕೆ ಫಲ ತಡವಾಗಿ ಬಂದರೂ ಅದು ಶಾಶ್ವತ ಮತ್ತು ಘನತೆಗೆ ತಕ್ಕದ್ದಾಗಿರುತ್ತದೆ. ಪ್ರೀತಿಯಲ್ಲಿ ಇವರು ನಿಷ್ಠಾವಂತರಾಗಿದ್ದು ತಮ್ಮ ಸಂಗಾತಿಯ ಕನಸುಗಳನ್ನು ಪೂರೈಸಲು ಶ್ರಮಿಸುತ್ತಾರೆ. ಕುಟುಂಬದಲ್ಲಿ ಇವರನ್ನು ಸಂಪತ್ತಿನ ದೇವರು ಎಂದು ಕರೆಯಲಾಗುತ್ತದೆ. ಒಟ್ಟಿನಲ್ಲಿ ಎಸ್ ಅಕ್ಷರದವರು ಜೀವನದಲ್ಲಿ ಹಣ, ಅದೃಷ್ಟ ಮತ್ತು ಪ್ರೀತಿಯಿಂದ ಕೂಡಿದ ಉಜ್ವಲ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ನಾಲ್ಕನೆಯದಾಗಿ ವಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವಿ ಅಕ್ಷರವು ವಿಜಯ, ವಿಶ್ವಾಸ ಮತ್ತು ವಿಶೇಷ ಶಕ್ತಿಯ ಸಂಕೇತವಾಗಿದೆ. ಅವರು ಬಹಳ ಲಕ್ಕಿ ಆಗಿರುತ್ತಾರೆ. ಈ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವವರು ಬಲವಾದ ಇಚ್ಛಾಶಕ್ತಿ, ಗಂಭೀರತೆ ಮತ್ತು ಗುರಿ ಸಾಧನೆಯಲ್ಲಿ ಅಪ್ರತಿಮ ಶಕ್ತಿ ಹೊಂದಿರುತ್ತಾರೆ. ಇವರು ಎಷ್ಟೇ ಬಿದ್ದರೂ ಮತ್ತೆ ಎದ್ದು ನಿಲ್ಲುವ ಶಕ್ತಿಯವರಾಗಿದ್ದು ವಿಫಲತೆ ಇವರನ್ನು ಯಾವಾಗಲೂ ಮುಂದಕ್ಕೆ ಒಯ್ಯುತ್ತದೆ. ಇವರಲ್ಲಿ ಸಹಜ ನಾಯಕತ್ವ ಗುಣ, ತೀರ್ಮಾನ ಸಾಮರ್ಥ್ಯ ಮತ್ತು ಪ್ರೇರೇಪಿಸುವ ಶಕ್ತಿ ತುಂಬಿರುತ್ತದೆ. ಹಣಕಾಸಿನಲ್ಲಿ ವಿ ಅಕ್ಷರದವರು ಅತ್ಯಂತ ಅದೃಷ್ಟಶಾಲಿಗಳು. ಇವರ ಜೀವನದಲ್ಲಿ ಹಣದ ಕೊರತೆ ಎಂದಿಗೂ ಇರುವುದಿಲ್ಲ. ಕೃಷಿ, ಉದ್ಯಮ, ಹೂಡಿಕೆ, ಉದ್ಯೋಗ ಎಲ್ಲ ಕ್ಷೇತ್ರಗಳಲ್ಲಿಯೂ ಇವರು ಯಶಸ್ಸು ಪಡೆಯುತ್ತಾರೆ. ಒಂದು ಸಲ ಕೆಲಸ ಆರಂಭಿಸಿದರೆ ಅದನ್ನು ಪೂರ್ಣಗೊಳಿಸುವವರೆಗೆ ಶ್ರಮ ಬಿಡುವುದಿಲ್ಲ ಎಂಬ ಗುಣ ಇವರಲ್ಲಿ ಆಳವಾಗಿದೆ. ಇವರಿಗೆ ವಿದೇಶಿ ಮೂಲಗಳಿಂದ ಸಂಪತ್ತು, ಆಸ್ತಿ ಅಥವಾ ಉದ್ಯೋಗದ ಅವಕಾಶಗಳು ಲಭಿಸಬಹುದು. ವೃತ್ತಿಯಲ್ಲಿ ವಿ ಅಕ್ಷರದವರು ಉದ್ಯಮಿಗಳು, ವಿಜ್ಞಾನಿಗಳು, ವೈದ್ಯರು, ಇಂಜಿನಿಯರ್ಗಳು, ಕಲಾವಿದರು ಅಥವಾ ರಾಜಕೀಯ ನಾಯಕರು ಆಗಿ ಪ್ರಸಿದ್ಧರಾಗುತ್ತಾರೆ. ಪ್ರೀತಿಯಲ್ಲಿ ಇವರು ತುಂಬಾ ನಿಷ್ಠಾವಂತರಾಗಿದ್ದು ತಮ್ಮ ಸಂಗಾತಿಯನ್ನು ಗೌರವಿಸುತ್ತಾರೆ ಮತ್ತು ಕುಟುಂಬಕ್ಕೆ ಶಾಂತಿ, ಸಂಪತ್ತು, ಸಂತೋಷವನ್ನು ತಂದುಕೊಡುವವರು, ಮಕ್ಕಳಿಗೆ ಉತ್ತಮ ಭವಿಷ್ಯ ಕಲ್ಪಿಸುವವರು. ಒಟ್ಟಿನಲ್ಲಿ ವಿ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವವರು ವಿಜಯಶೀಲರು, ಧೈರ್ಯಶಾಲಿಗಳು ಮತ್ತು ಜೀವನದಲ್ಲಿ ಸದಾ ಉನ್ನತಿ ಸಾಧಿಸುವವರು. ಹೀಗೆ ಎ, ಆರ್, ಎಸ್ ಮತ್ತು ವಿ ಅಕ್ಷರಗಳಿಂದ ಪ್ರಾರಂಭವಾಗುವ ಹೆಸರಿನವರು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅತ್ಯಂತ ಅದೃಷ್ಟಶಾಲಿಗಳು. ಇವರ ಜೀವನದಲ್ಲಿ ಶ್ರೀಮಂತಿಕೆ, ಸಂಪತ್ತು, ಐಶ್ವರ್ಯ, ಪ್ರೀತಿ ಮತ್ತು ಸಂತೋಷ ಸದಾ ತುಂಬಿಕೊಂಡಿರುತ್ತದೆ. ಎ ಅಕ್ಷರದವರು ಪರಿಶ್ರಮಶೀಲರು ಮತ್ತು ಸಂಪತ್ತಿನ ಸಂಕೇತರಾಗಿದ್ದರೆ, ಆರ್ ಅಕ್ಷರದವರು ಧೈರ್ಯಶಾಲಿ, ಹಾಸ್ಯಪ್ರಿಯ ಮತ್ತು ಆಸ್ತಿ ಸಂಪತ್ತಿನಲ್ಲಿ ಭಾಗ್ಯಶಾಲಿಗಳು. ಎಸ್ ಅಕ್ಷರದವರು ಕುಬೇರನ ಅನುಗ್ರಹ ಹೊಂದಿದ್ದು ಶ್ರಮದಿಂದ ಐಶ್ವರ್ಯ ಗಳಿಸುವವರು. ವಿ ಅಕ್ಷರದವರು ವಿಜಯಶೀಲರು, ಬಲವಾದ ಇಚ್ಛಾಶಕ್ತಿ ಉಳ್ಳವರು ಮತ್ತು ಯಶಸ್ಸಿನ ಪ್ರತೀಕರಾಗಿದ್ದಾರೆ. ಇವರ ಮೇಲೆ ಧನ ಸಂಪತ್ತಿನ ಮಹಾಮಳೆ ಸುರಿಯುವುದು ಖಚಿತ. ಆದರೆ ಒಂದು ವಿಚಾರ ಗಮನಿಸಬೇಕಾದದ್ದು, ಇವರ ಪರಿಶ್ರಮ, ನಿಷ್ಠೆ ಮತ್ತು ಧೈರ್ಯವೇ ಇವರ ಯಶಸ್ಸಿಗೆ ಪ್ರಮುಖ ಕಾರಣವಾಗುತ್ತದೆ. ಅದೃಷ್ಟ ಜೊತೆಯಾಗಿದ್ದರೂ ಜೀವನದಲ್ಲಿ ದೊಡ್ಡ ಮಟ್ಟದ ಸಾಧನೆಗೆ ಭಾಗ್ಯ ಸಹಕರಿಸಬಹುದು. ಆದರೆ ನಿಜವಾದ ಪ್ರಗತಿಯನ್ನು ತರುವ ಶಕ್ತಿ ಇವರ ಶ್ರಮದಲ್ಲೇ ಅಡಗಿದೆ.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.